ಇನ್ನು ಕನ್ನಡದ ಸ್ಟಾರ್ ನಾಯಕ ನಟರಾಗಿ ಗುರುತಿಸಿಕೊಂಡು ಒಳ್ಳೆಯ ಹೆಸರು ಮಾಡಿದಂಥ ಅದ್ಭುತವಾದ ಹ್ಯಾಂಡ್ಸಮ್ ಹೀರೋ ಅಂದರೆ ಅದು ನಟ ಶ್ರೀಧರ್ ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟ ಶ್ರೀಧರ್ ಅವರು ಇನ್ನು ನೆನಪು ಮಾತ್ರ. ಹಾಗಾದರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟ ಶ್ರೀಧರ್ ತುಂಬಾ ಅದ್ಭುತವಾದಂಥ ಕಲಾವಿದ, ಹಾಗೆ ಅತಿ ದೊಡ್ಡ ನಟ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟ ಶ್ರೀಧರ್ ಅವರು ದೊಡ್ಡ ಹೆಸರನ್ನು ಕೂಡ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಸುಮಾರು 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಶ್ರೀಧರ್ ಅವರಿಗೆ ಈಗ 68 ವರ್ಷ ವಯಸ್ಸಾಗಿದೆ. ಸದ್ಯ ಇದ್ದಕ್ಕಿದ್ದಂತೆ ಚಿತ್ರರಂಗದ ಕಣ್ಮರೆಯಾಗಿ ಸುಮಾರು 10 ವರ್ಷಗಳೇ ಕಳೆದೇ ಹೋಯಿತು, 10-15 ವರ್ಷಗಳೇ ಆಗಿ ಹೋಗಿದೆ. ಸದ್ಯ ಈಗ ಏನು ಮಾಡ್ತಿದ್ದಾರೆ ಅಂತ ನೋಡಿದ್ರೆ, RR ನಗರದಲ್ಲಿ ಅವರದಂಥ ಭರತನಾಟ್ಯ ತರಬೇತಿ ಕೇಂದ್ರವನ್ನು ಹೊಂದಿದ್ದಾರೆ. ಗಂಡ ಹೆಂಡತಿ ಇಬ್ಬರು ಕೂಡ ದೊಡ್ಡ ಭರತನಾಟ್ಯ ಕಲಾವಿದರು. ಅಷ್ಟೇ ಅಲ್ಲ, ಅವರ ಮಗಳು ಸಹ ದೊಡ್ಡ ಭರತನಾಟ್ಯ ಕಲಾವಿದೆ ಅಂತಲೇ ಹೇಳ್ಬೋದು. ಅವರು ಕೂಡ ಇಂಟರ್ನ್ಯಾಷನಲ್ ಅವಾರ್ಡ್ ಕೂಡ ಸಿಕ್ಕಿದೆ. ಇನ್ನು ಇದೇ ಸಂದರ್ಭದಲ್ಲಿ ಇಬ್ಬರು ಕೂಡ ನಡೆಸ್ತಿರುವಂಥ ಈ ಸಂಸ್ಥೆಗೆ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೂಡ ಇಂದಿಗೂ ಸಹ ಬರ್ತಿದ್ದಾರೆ. ಇದೇ ಕಾರಣಕ್ಕಾಗಿ ನಟ ಶ್ರೀಧರ್ ಅವರು ಚಿತ್ರರಂಗದಿಂದ ದೂರ ಉಳಿದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಭರತನಾಟ್ಯ ಇದರಿಂದ ಸಾಕಷ್ಟು ಹೆಸರು ಕೂಡ ಮಾಡಿದ್ದಾರೆ ಅಂತಲೂ ಸಹ ಹೇಳ್ಬೋದು. ಅತಿ ದೊಡ್ಡ ಕಲಾವಿದ ಆಗಿರುವಂಥ ನಟ ಶ್ರೀಧರ್ ಅವರಿಗೆ ಇದೊಂದು ಒಳ್ಳೆಯ ಹೆಸರು ಕೂಡ ತಂದು ಕೊಡ್ತು. ಈ ಮೂಲಕ ಚಿತ್ರರಂಗದಿಂದ ಇನ್ನಿಲ್ಲವಾದರು ಸೀರಿಯಲ್ ಮತ್ತು ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರನೇ ಉಳಿದು ಬಿಟ್ಟಿದ್ದಾರೆ ನಟ ಶ್ರೀಧರ್ ಅಂತಲೇ ಕೂಡ ಹೇಳ್ಬೋದು. ಆಗ ನೀವೇ.